ವೀಕ್ಷಕರೇ, ಮೀನ ರಾಶಿಯ ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯ ಅಂದ್ರೆ ಈ ತಿಂಗಳಲ್ಲಿ ನಿಮಗೆ ಎಂಥ ಫಲ ಸಿಗ್ತಾ ಇದೆ, ಯಾವ ಒಂದು ಎಚ್ಚರಿಕೆಯನ್ನ ನೀವು ಅನುಸರಿಸಿದ್ರೆ ಈ ಎಲ್ಲ ಅದ್ಭುತವಾದ ಫಲಗಳು ಸಿಗುತ್ತೆ. ನೋಡಿ, ಬಹಳ ದಿನದಿಂದ ತುಂಬಾ ಕಷ್ಟ ಪಡ್ತಾ ಇದ್ದೀರಿ, ತುಂಬಾ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದೀರಿ, ಏನಪ್ಪಾ ಮಾಡೋದು, ಹೆಂಗ್ ಮಾಡೋದು, ಈ ಎಲ್ಲ ಸಮಸ್ಯೆಗಳನ್ನ ಯಾವ ರೀತಿ ನಿಭಾಯಿಸೋದು ಅನ್ನುವಂತ ಬಹಳ ಚಿಂತೆ ಮಾಡ್ತಾ ಇದ್ರಿ. ಆದ್ರೆ ಈಗ ಈ ತಿಂಗಳಲ್ಲಿ ಅತಿ ಬಹಳಷ್ಟು ಉತ್ತಮವಾಗಿರ್ತಕ್ಕಂಥ ಫಲಗಳು ನಿಮಗಾಗಿ ಕಾಯ್ತಾ ಇರ್ತಕ್ಕಂಥದ್ದು. ಆ ಎಲ್ಲ ಉತ್ತಮವಾದ ಫಲಗಳು ಯಾವುದು, ಪರಿಹಾರಗಳು ಯಾವುದು, ಉದ್ಯೋಗದಲ್ಲಿ ಹೇಗಿದೆ, ಇದನ್ನೆಲ್ಲ ವಿಸ್ತೃತವಾಗಿ ವಿಷಯವನ್ನ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡ್ತಾ ಇರ್ತಕ್ಕಂಥದ್ದು. ವಿಡಿಯೋ ಕೊನೆ ತನಕ ನೋಡಬೇಕು, ಅಂದ್ರೆ ಮಾತ್ರ ನಿಮಗೆ ವಿಡಿಯೋದಲ್ಲಿರ್ತಕ್ಕಂಥ ಎಲ್ಲ ಪೂರ್ಣ ಸಾರಾಂಶ ಅರ್ಥ ಆಗುತ್ತೆ. ಇನ್ಯಾಕ್ ತಡ, ವಿಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ. ಈ ಒಂದು ತಿಂಗಳಲ್ಲಿ ಆ ಪ್ರಮುಖವಾಗಿ ಬಹಳ ವಿಶೇಷವಾಗಿರ್ತಕ್ಕಂತಹ ಒಂದಿಷ್ಟು ಈ ತಿಂಗಳ ವಿಶೇಷತೆ ಏನು ಅನ್ನುವಂಥದ್ರ ಬಗ್ಗೆ ನಾವಿಲ್ಲಿ ನೋಡ್ಲೇಬೇಕಲ್ವಾ. ಅಂದ್ರೆ ನೋಡಿ, ಇಪ್ಪತ್ತ್ ಮೂರನೇ ತಾರೀಕು ಆಗಸ್ಟು, ಅಂದ್ರೆ ಇದೇ ಒಂದು ಆಗಸ್ಟ್ ತಿಂಗಳಿಂದನೇ ನಿಮಗೆ ಶ್ರಾವಣ ಮಾಸ ಮುಗೀತದೆ, ಭಾದ್ರಪದ ಮಾಸ ಪ್ರಾರಂಭ ಆಗುತ್ತೆ. ಈ ತಿಂಗಳ ಪ್ರಾರಂಭದಲ್ಲಿಯೇ ಸೂರ್ಯ ಸಿಂಹ ರಾಶಿಯಲ್ಲಿರ್ತಕ್ಕಂಥದ್ದು ಹದಿನಾರನೇ ತಾರೀಕಿಗೆ ಕನ್ಯಾ ರಾಶಿಗೆ ಪ್ರವೇಶ ಮಾಡ್ತಾರೆ. ವಿಶೇಷವಾಗಿ ಸೂರ್ಯ ಯಾವ ಒಂದು ವಿಶೇಷತೆ ಇದೆ ಈ ತಿಂಗಳಲ್ಲಿ ಅಂತ ನೋಡಿದ್ರೆ, ಪ್ರಮುಖವಾಗಿರ್ತಕ್ಕಂತಹ ಹಬ್ಬಗಳ ತಿಂಗಳು ಅಂತ ಹೇಳ್ಬೋದು. ಅನಂತನ ಚತುರ್ಥಿ ಸೆಪ್ಟೆಂಬರ್ ಆರು ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರದಿಂದ ನೋಡಿ ಮಹತ್ವ ಏನಿದೆ ಈ ಅನಂತ ಚತುರ್ಥಿ ಅಂತಂದ್ರೆ, ಇದು ಗಣೇಶೋತ್ಸವದ ಕೊನೆಯ ದಿನ ಆಗಿರತಕ್ಕಂಥದ್ದು. ಅಂದ್ರೆ ಗಣೇಶನನ್ನ ಜಲಾಶಯದಲ್ಲಿ ವಿಚ ವಿಸರ್ಜನೆ ಮಾಡ್ತಕ್ಕಂಥದ್ದು. ಮತ್ತೆ ಈ ದಿನದಂದು ಶ್ರೀ ಭಗವಾನ್ ವಿಷ್ಣುವಿನನ್ನ ಅನಂತ ರೂಪದಲ್ಲಿ ಪೂಜಿಸ್ತಕ್ಕಂತಹ ವಿಶೇಷವಾಗಿರ್ತಕ್ಕಂಥ ಪೂಜೆ, ಆರತಿ ಮತ್ತು ಭಜನೆಗಳನ್ನ ಮಾಡಲಾಗ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ಪಿತೃಪಕ್ಷ ಆರಂಭ ಆಗುವಂಥದ್ದು ಈ ತಿಂಗಳಲ್ಲಿ. ನೋಡಿ, ಸೆಪ್ಟೆಂಬರ್ ಎಂಟರಿಂದ ಪಿತೃಪಕ್ಷ ಆರಂಭ ಆಗುವಂಥದ್ದು. ಏಳನೇ ತಾರೀಕು ಹುಣ್ಣಿಮೆ ಇದೆ, ಎಂಟನೇ ತಾರೀಕಿನಿಂದ ಪಿತೃಪಕ್ಷ ಆರಂಭ ಆಗ್ತಕ್ಕಂಥದ್ದು ಈ ಒಂದು ತಿಂಗಳಲ್ಲಿ. ಈ ಪಿತೃಪಕ್ಷದ ಬಗ್ಗೆನೇ ಒಂದು ವಿಶೇಷ ಸಪರೇಟ್ ವಿಡಿಯೋ ಮಾಡಿ ಹಾಕೋಣ. ಈ ಹಿಂದೂ ಧರ್ಮದಲ್ಲಿ ಪಿತೃಪಕ್ಷವು ಒಂದು ಪೂರ್ವಜರ ಆತ್ಮಗಳಿಗೆ ಶ್ರಾದ್ದ ಮತ್ತು ದರ್ಪಣವನ್ನ ಸಲ್ಲಿಸ್ತಕ್ಕಂತಹ ಒಂದು ಅವಧಿ ಇದು. ಈ ಹದಿನೈದು ದಿನಗಳ ಕಾಲ ಈ ಅವಧಿಯಲ್ಲಿ ಪೂರ್ವಜರ ಆತ್ಮಗಳಿಗೆ ಶಾಂತಿ ಸಿಗುವಂತೆ ಭಕ್ತರು ಪೂಜೆ ಮಾಡ್ತಕ್ಕಂಥದ್ದು, ದಾನ ಮಾಡ್ತಕ್ಕಂಥದ್ದು, ವ್ರತಗಳನ್ನ ಆಚರಿಸ್ತಕ್ಕಂಥದ್ದು, ಅದ್ರ ಬಗ್ಗೆ ಸಪರೇಟ್ ವಿಡಿಯೋ ಮಾಡೋಣ. ಇನ್ನು ನವರಾತ್ರಿ ಆರಂಭ ಯಾವಾಗ? ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ನವರಾತ್ರಿ ಆರಂಭ ಆಗ್ತಕ್ಕಂಥದ್ದು. ಇದರ ಒಂದು ಮಹತ್ವ ನೋಡೋದಾದ್ರೆ, ಶ್ರೀ ದುರ್ಗಾ ಮಾತೆ ಒಂಬತ್ತು ರೂಪದಲ್ಲಿ ಆರಾಧಿಸ್ತಕ್ಕಂತಹ ಒಂಬತ್ತು ದಿನಗಳ ಉತ್ಸವ ಆಗಿರತಕ್ಕಂಥದ್ದು. ಈ ದಿನ ಕಲಶ ಸ್ಥಾಪನೆ ಮಾಡಿ ದುರ್ಗಾದೇವಿಯ ವಿಗ್ರಹವನ್ನ ಸ್ಥಾಪಿಸಿ ವಿಶೇಷವಾಗಿರ್ತಕ್ಕಂಥ ಪೂಜೆ ಮಾಡಲಾಗುವಂಥದ್ದು. ದುರ್ಗಾಷ್ಟಮಿ ದುರ್ಗಾಷ್ಟಮಿ ಈ ಸೆಪ್ಟೆಂಬರ್ ಮೂವತ್ತನೇ ತಾರೀಕಿಗೆ ಇರುವಂಥದ್ದು, ಮಂಗಳವಾರ. ಈ ನವರಾತ್ರಿಯ ಎಂಟನೇ ದಿನ ದಿನವಾಗಿರ್ತಕ್ಕಂತಹ ದಿನದಂದು ದುರ್ಗಾದೇವಿಯ ಎಂಟು ರೂಪವಾದ ಮಹಾಗೌರಿಯನ್ನ ಪೂಜಿಸಲಾಗ್ತಕ್ಕಂಥದ್ದು. ಈ ದಿನಕ್ಕೆ ವಿಶೇಷವಾಗಿರ್ತಕ್ಕಂಥ ಪೂಜೆ, ಹವನ, ಕನ್ಯಾ ಪೂಜೆಯನ್ನ ನಡೆಸಲಾಗ್ತಕ್ಕಂಥದ್ದು. ಇವುಗಳಲ್ಲದೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಇನ್ನೂ ಅನೇಕವಾಗಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ದಿನಗಳಿದೆ. ಈ ಪರಿವರ್ತಿನಿ ಏಕಾದಶಿ ಸೆಪ್ಟೆಂಬರ್ ಮೂರರಂದು ಬುಧವಾರ, ಇಂದಿರಾ ಏಕಾದಶಿ ಸೆಪ್ಟೆಂಬರ್ ಹದಿನೇಳರಂದು ಬುಧವಾರ, ಇನ್ನು ಮಹಾಲಯ ಅಮಾವಾಸ್ಯೆ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಭಾನುವಾರ. ಈ ಒಂದು ವಿಶೇಷತೆ ಈ ತಿಂಗಳಲ್ಲಿ ಇರ್ತಕ್ಕಂಥ ನೋಡಿದ್ರಲ್ಲ, ಇಷ್ಟೊಂದು ಅದ್ಭುತವಾಗಿರ್ತಕ್ಕಂಥ ವಿಶೇಷತೆಯಿಂದ ಕೂಡಿರುವಂತ ಈ ತಿಂಗಳು. ಇನ್ನು ನಿಮ್ಮ ಫಲಗಳ ಬಗ್ಗೆ ನಾವು ನೋಡ್ಬೇಕಾಗತ್ತೆ. ನಿಮಗೆ ಒಳ್ಳೆ ಫಲಗಳು ಯಾವ್ದ್ಯಾವ್ದಿದೆ ಅನ್ನೋದ್ರ ಬಗ್ಗೆ ನನಗೆ ಹೇಳಲಿಕ್ಕೆ ತುಂಬಾ ಕಾತುರದಿಂದಿದ್ದೇನೆ. ಆದ್ರೆ ಅದಕ್ಕಿಂತ ಮುಂಚೆ ಒಂದ್ ಎರಡು ಎಚ್ಚರಿಕೆಗಳಿದಾವೆ. ಆ ಎರಡು ಮೂರು ಎಚ್ಚರಿಕೆಗಳನ್ನ ಗಮನದಲ್ಲಿಟ್ಕೊಂಡು ನೀವು ಫಾಲೋ ಮಾಡಬೇಕು ಈ ತಿಂಗಳಲ್ಲಿ. ಆ ಎಚ್ಚರಿಕೆಗಳ ಬಗ್ಗೆ ಹೇಳಿ ಆಮೇಲೆ ನಿಮ್ಗೆ ಸಿಗುವಂತ ಶುಭ ಫಲಗಳ ಬಗ್ಗೆ ಹೇಳ್ಬಿಡೋಣ. ನೋಡಿ, ಈ ಒಂದು ತಿಂಗಳಲ್ಲಿ ಆ ಕೆಲವೊಂದು ಆತ್ಮಸಾಕ್ಷಿಗೆ ವಿರುದ್ಧವಾಗಿರ್ತಕ್ಕಂಥ ಕೆಲಸವನ್ನ ಮಾಡಬೇಡಿ. ನಿಮಗೆ ಯಾವುದೋ ಒಂದು ಕೆಟ್ಟ ಅನಿಸ್ತಾ ಇದೆಯಾ, ನಿಮಗಿದು ಚೆನ್ನಾಗಿಲ್ಲ ಅಂತ ಅನಿಸ್ತಾ ಇದೆಯಾ, ಬಿಟ್ಟಾಕಿ. ಅದ್ರ ಬಗ್ಗೆ ಬಹಳ ನೀವು ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು. ಜೊತೆಗೆ ಆ ಈ ವಿಶೇಷವಾಗಿ ಅಪರಿಚಿತರನ್ನ ನಂಬಾರ್ದು. ಯಾರೋ ಒಬ್ರು ಹೊಸ ವ್ಯಕ್ತಿಗಳು ಬಂದ್ರು, ಅವ್ರಿಗೆ ಏನೋ ಒಂದು ಪ್ರಾಬ್ಲಮ್ ಅಂತ ಹೇಳ್ತಾ ಇದ್ದಾರೆ, ಯಾರೋ ದುಡ್ಡು ಕೇಳ್ತಾ ಇದ್ದಾರೆ, ಅಪರಿಚಿತ ವ್ಯವಹಾರಗಳು ಮಾಡೋದು, ಅಪರಿಚಿತ ವ್ಯಕ್ತಿಗಳ ಜೊತೆಯಲ್ಲಿ ಆ ಒಂದು ಏನೋ ಕೊಡುಕೊಳ್ಳುವಿಕೆಯನ್ನ ಮಾಡುವಂತದ್ರ ಜೊತೆಗೆ ಏನೋ ಒಂದು ಬಿಸ್ನೆಸ್, ವ್ಯಾಪಾರ, ವಹಿವಾಟು ಏನೋ ಒಂದು ಮಾಡ್ತಾ ಇದ್ರಿ ಅಂತಂದ್ರೆ ಬಹಳ ಅಂದ್ರೆ ಬಹಳ ಈ ವಿಷಯದಲ್ಲಿ ಎಚ್ಚರಿಕೆ ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು. ಇದ್ರ ಬಗ್ಗೆ ನಿಮ್ಮ ಗಮನದಲ್ಲಿರಬೇಕು. ಇನ್ನು ಈ ವಾಹನ ಚಾಲನೆ ಮಾಡುವಾಗ ಸ್ವಲ್ಪ ಎಚ್ಚರಿಕೆಯಿಂದಿರಬೇಕಾಗ್ತದೆ. ಸ್ವಲ್ಪ ಜನಗಳ ವಿಚಾರದಲ್ಲಿ ತುಂಬಾ ಅಂದ್ರೆ ತುಂಬಾ ಎಚ್ಚರಿಕೆಯಿಂದ ನೀವು ಇರಬೇಕು. ಜನಗಳ ವಿಚಾರದಲ್ಲಿ ಯಾರನ್ನ ನಂಬಬೇಕು, ಯಾರನ್ನ ಬಿಡಬೇಕು, ಯಾರಿಗೆ ಎಷ್ಟು ಹೇಳಬೇಕು, ಯಾರಿಗೆ ಎಷ್ಟು ಹೇಳಬಾರ್ದು, ಯಾವ ವಿಚಾರ ಹೇಳಬಾರ್ದು, ಇದ್ರ ಬಗ್ಗೆ ಒಂದು ಸಮಯ ಪ್ರಜ್ಞೆಯನ್ನ ಸರಿಯಾಗಿ ರೂಢಿಸ್ಕೊಂಡು ನೀವು ಈ ತಿಂಗಳಲ್ಲಿ ಇದ್ರೆ ಮಾತ್ರ ನಿಮಗೆ ಈಗ ಹೇಳುವಂತ ಅದ್ಭುತ ಫಲಗಳು ನಿಮಗೆ ಖಂಡಿತವಾಗ್ಲೂ ಸಿಗುತ್ತೆ. ಆ ಎಲ್ಲ ಅದ್ಭುತವಾದ ಫಲಗಳು ಸಿಗಬೇಕು ಅಂತಂದ್ರೆ ಈ ಎಚ್ಚರಿಕೆಯನ್ನ ನೀವು ಅನುಸರಿಸಬೇಕು. ಇನ್ನು ಯಾವುದೋ ಆ ಎಚ್ಚರಿಕೆ ಅದ್ಭುತವಾದ ಫಲಗಳು ಅನ್ನೋದ್ರ ಬಗ್ಗೆ ತಿಳಿಸೋಣ. ಅದಕ್ಕಿಂತ ಮುಂಚೆ ಒಂದು ಚಿಕ್ಕ ವಿಡಿಯೋ ಬರ್ತಾ ಇದೆ, ಅದನ್ನ ನೋಡ್ಕೊಂಡ್ ಬನ್ನಿ, ಉಳಿದಿರುವಂತ ಮಾಹಿತಿಯನ್ನ ತಿಳಿಸೋಣ.
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ:
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಇದು ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗುವಂತ ಎಂಬತ್ತರಿಂದ ನೂರು ಪುಟಗಳ ಸಂಪೂರ್ಣವಾದ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು. ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ವೀಕ್ಷಕರೇ, ಈ ಒಂದು ತಿಂಗಳಲ್ಲಿ ನಿಮಗೆ ಸಿಗ್ತಕ್ಕಂತಹ ಒಳ್ಳೆ ಒಳ್ಳೆ ಫಲಗಳು ಯಾವುದು ನೋಡಿ. ಬಹಳ ದಿನಗಳಿಂದ ಕಷ್ಟಪಡ್ತಾ ಇದ್ದೀರಿ, ಹಣಕಾಸಿನ ಬಗ್ಗೆ ಚಿಂತೆ ಮಾಡ್ತಾ ಇದ್ದೀರಿ ಅಂತಂದ್ರೆ ಈ ಒಂದು ತಿಂಗಳಲ್ಲಿ ಖಂಡಿತವಾಗಿಯೂ ನಿಮಗೆ ಹಣಕಾಸಿನ ಹರಿವು ತುಂಬಾ ಚೆನ್ನಾಗಿರ್ತಕ್ಕಂಥದ್ದು, ಹಣದ ಒಂದು ಲಾಭಗಳು ತುಂಬಾ ಚೆನ್ನಾಗಿದೆ, ಧನಪ್ರಾಪ್ತಿ ಯೋಗಗಳು ಕಂಡು ಬರುವಂತದ್ದು ಈ ತಿಂಗಳಲ್ಲಿ. ಇನ್ನು ಕೆಲಸ ಕಾರ್ಯಗಳಲ್ಲಿ ಪ್ರಗತಿ ಆಗುತ್ತೆ. ನೀವು ಮಾಡುವಂತ ಕೆಲಸ ಕಾರ್ಯಗಳು ತುಂಬಾ ವೇಗವಾಗಿ ನಡೀತಾ ಇರ್ತವೆ, ತುಂಬಾ ಚುಟು ಚುರುಕಾಗಿರ್ತೀರಿ, ಫಾಸ್ಟ್ ಆಗಿ ಡೆವಲಪ್ಮೆಂಟ್ ಆಗ್ತಾ ಇರ್ತವೆ. ಎಲ್ಲ ರೀತಿಯ ಒಂದು ಸಂತೋಷದ ವಾತಾವರಣ ಇರುತ್ತೆ, ನಿಮ್ಮ ಕುಟುಂಬದಲ್ಲಿ ಸಂತೋಷ ಇರುತ್ತೆ, ಮಾಡೋ ಕೆಲಸ ಕಾರ್ಯಗಳಲ್ಲಿ ಒಂದಿಷ್ಟು ಸಂತೋಷದ ವಾತಾವರಣಗಳು ಸೃಷ್ಟಿಯಾಗಿ ನಿಮಗೆ ಖುಷಿಯನ್ನು ಕೊಡ್ತವೆ. ಇನ್ನು ನಿಮ್ಮ ಮನೆಗೆ ಬೇಕಾಗಿರುವಂತಹ ಹೊಸ ಪೀಠೋಪಕರಣಗಳನ್ನ ಖರೀದಿ ಮಾಡುವಂತಹ ಸಾಧ್ಯತೆಗಳಿದೆ. ಆರ್ಥಿಕ ಸ್ಥಿತಿ ಕೂಡ ತುಂಬಾ ಉತ್ತಮವಾಗಿರ್ತಕ್ಕಂಥದ್ದು. ಇನ್ನು ಈ ಸಂದರ್ಶನ ಮಾಡ್ತಾ ಇದ್ದೀರಾ, ಅದರಲ್ಲಿ ಯಶಸ್ಸು ಖಂಡಿತ ಸಿಗುತ್ತೆ. ಇನ್ನು ಮನೆಗೆ ಬೇಕಾದಂತಹ ವಸ್ತುಗಳು, ಪೀಠೋಪಕರಣ ಅಷ್ಟೇ ಅಲ್ಲ, ನಿಮಗೇನ್ ಬೇಕು ಅಂತ ವಸ್ತುಗಳನ್ನ ತುಂಬಾ ಅತಿ ಅವಶ್ಯಕತೆ ಇರತಕ್ಕಂಥ ವಸ್ತುವನ್ನ ಖರೀದಿ ಮಾಡುವಂತ ಯೋಗ ಇದೆ. ಮಂಗಳ ಕಾರ್ಯಗಳು ನೆರವೇರುವಂತಹ ಸಾಧ್ಯತೆಗಳು ಕೂಡ ಈ ತಿಂಗಳಲ್ಲಿ ಕಂಡು ಬರುತ್ತೆ. ಇನ್ನು ಈ ದುರ್ಬಲರಿಗೆ ಅಥವಾ ಅಸಹಾಯಕರಿಗೆ, ವಯೋವೃದ್ಧರಿಗೆ, ಕಷ್ಟದಲ್ಲಿದ್ದಂಥವರಿಗೆ ಸಹಾಯ ಮಾಡುವಂತಹ ಒಂದು ಗುಣ ಮೊದಲಿಂದನೂ ಇದೆ, ಈಗಲೂ ಕೂಡ ನಿಮಗೆ ಇರುತ್ತೆ. ಇನ್ನು ಈ ಹತ್ತಿರದ ಒಂದು ಸ್ಥಳಗಳಿಗೆ ಪ್ರವಾಸವನ್ನು ಹೋಗುವಂತ ಸಾಧ್ಯತೆ ಇದೆ. ಸ್ಥಗಿತಗೊಂಡಿರತಕ್ಕಂಥ ಕೆಲಸಗಳು ಮತ್ತೆ ಮರುಚಾಲನೆ ಆಗುವಂತ ಸಾಧ್ಯತೆಗಳಿದೆ. ಇನ್ನು ಮನೆಯ ದುರಸ್ತಿ ಕಾರ್ಯಗಳು ನಡೆಯುವಂತ ಸಾಧ್ಯತೆ ಇದೆ. ಕುಟುಂಬದಲ್ಲಿ ಸಂತೋಷದ ವಾತಾವರಣಗಳು ಕೂಡ ಸೃಷ್ಟಿಯಾಗುವಂತಹ ಸನ್ನಿವೇಶಗಳು ಈ ತಿಂಗಳಲ್ಲಿ ಕಂಡು ಬರುವಂತದ್ದು. ಇನ್ನು ವ್ಯಾಪಾರದಲ್ಲಿ ಹೊಸ ತಂತ್ರಗಳನ್ನ ಅಳವಡಿಸ್ಕೊಳ್ತಕ್ಕಂಥದ್ರಿಂದ ಅಧಿಕವಾಗಿರುವಂತಹ ಧನ ಲಾಭ ಇದೆ. ಒಂದಿಷ್ಟು ಪ್ರಯತ್ನಗಳನ್ನ ಹೆಚ್ಚಿಗಿರ್ಬೇಕು, ಬೇರೆ ಬೇರೆ ಟೆಕ್ನಿಕಲ್ ಅನ್ನ ಅಳವಡಿಸ್ಕೊಳ್ತಾ ಇರಬೇಕು. ಆ ಒಂದು ಸಂದರ್ಭಕ್ಕೆ ತಕ್ಕಂತೆ ನೀವು ಬದಲಾವಣೆ ಆಯ್ತು ಅಂತಂದ್ರೆ ನಿಮಗೆ ಒಂದು ವ್ಯಾಪಾರದಲ್ಲಿ ವೃದ್ಧಿ ಆಗೋದ್ರ ಜೊತೆಗೆ ಹಣಕಾಸಿನಲ್ಲಿ ಬಹಳಷ್ಟು ವೇಗವಾಗಿ ಡೆವಲಪ್ ಆಗುವಂತಹ ಸನ್ನಿವೇಶಗಳು ಕಂಡುಬರುತ್ತೆ. ಇನ್ನು ಈ ವಿವಾದಗಳಲ್ಲಿ ಮಧ್ಯಸ್ಥಿಕೆ ವಹಿಸಿ ಅದನ್ನು ಸರಿ ಮಾಡುವಂತಹ ಸಾಧ್ಯತೆಗಳಿದೆ. ಕಂಫರ್ಟ್ ಝೋನ್ ಇರಬೇಕು ನಿಮಗೆ, ಅದು ಹಂಡ್ರೆಡ್ ಪರ್ಸೆಂಟ್ ನಾನು ಸಕ್ಸಸ್ ಆಗ್ತೀನಿ ಅನ್ನೋದಾದ್ರೆ ಆ ವಿವಾದದಲ್ಲಿ ತಲೆ ಹಾಕಿ, ಇಲ್ಲ ಅಂತಂದ್ರೆ ಅನ್ನ ಅನಾವಶ್ಯಕವಾಗಿ ಅದರಲ್ಲಿ ಭಾಗವಹಿಸಿ ಸಮಸ್ಯೆಗಳನ್ನ ಮೈ ಮೇಲೆ ಎಳ್ಕೊಳಕ್ ಹೋಗ್ಬಾರ್ದು. ಇದ್ರ ಬಗ್ಗೆ ಬಹಳ ಗಮನವನ್ನ ಹರಿಸಬೇಕಾಗತ್ತೆ. ಇನ್ನು ಸಮಯಕ್ಕೆ ಸರಿಯಾಗಿ ಕೆಲಸಗಳು ಮುಕ್ತಾಯ ಆಗುತ್ತೆ. ಇದು ಬಹಳ ಸಂತೋಷ ಪಡುವಂತ ವಿಚಾರ. ಯಾವ್ಯಾವ ಟೈಮಿಗೆ ಯಾವ್ಯಾವ ಸಂದರ್ಭಕ್ಕೆ ಯಾವ್ಯಾವ ಕೆಲಸಗಳು ಮುಕ್ತಾಯ ಆಗ್ಬೇಕಾಗಿತ್ತು ಆ ಸಮಯದಲ್ಲಿ ಸರಿಯಾಗಿ ಮುಕ್ತಾಯ ಆಗುತ್ತೆ. ಅದು ನಿಮಗೆ ಸಂತೋಷವನ್ನ ತಂದು ಕೊಡುತ್ತೆ. ಇನ್ನು ಸರ್ಕಾರಕ್ಕೆ ಸಂಬಂಧಿಸಿರ್ತಕ್ಕಂಥ ಕೆಲಸಗಳು ಸುಲಭವಾಗಿ ಪೂರ್ಣಗೊಳ್ತವೆ. ಏನೋ ಮಧ್ಯಸ್ಥಿಕೆಯಲ್ಲಿ ಉಳಿತು, ಕಾನೂನಿನಂತ ಕೆಲಸಗಳು, ಸರ್ಕಾರದಂತಹ ಕೆಲಸಗಳು ಏನೋ ಒಂದು ಅಡೆತಡೆಗಳಾಗಿತ್ತು ಅಂತಂದ್ರೆ ಆ ಕೆಲಸದಲ್ಲಿ ಲಾಭಗಳನ್ನ ಸಿಗುವಂತಹ ಸನ್ನಿವೇಶಗಳು ಕಂಡುಬರುತ್ತೆ. ಉದ್ಯೋಗಸ್ಥರಿಗೆ, ಸರ್ಕಾರಿ ಅರೆ ಸರ್ಕಾರಿಯಲ್ಲಿ ಇರ್ತಕ್ಕಂಥವ್ರಿಗೆ ಬಡ್ತಿ ಸಿಗುವಂತ ಯೋಗ ಇದೆ. ವ್ಯಾಪಾರದಲ್ಲಿ ನೆಕ್ಸ್ಟ್ ಲೆವೆಲ್ ಮುಂದೆ ಹೋಗುವಂತಹ ಸಾಧ್ಯತೆಗಳು ಈ ಒಂದು ತಿಂಗಳಲ್ಲಿ ಕಂಡುಬರುತ್ತೆ. ಇನ್ನು ಗೌರವಾನ್ವಿತ ವ್ಯಕ್ತಿಗಳು ನಿಮ್ಮ ಮನೆಗೆ ಬಂದು ನಿಮಗೇನೋ ಒಂದು ಉಡುಗೊರೆ ಕೊಡ್ಬೋದು, ಸಂತೋಷವನ್ನ ಪಡಿಸ್ಬೋದು, ಒಳ್ಳೆ ಮಾತುಗಳನ್ನು ಹೇಳ್ಬೋದು, ನಿಮಗೆ ಬಲ ತುಂಬಬಹುದು, ನಿಮ್ಗೆ ಖುಷಿ ಕೊಡ್ಬೋದು. ನಿಮ್ಮ ಫೋನಲ್ಲಾದ್ರೂ ನಿಮಗೆ ಹಿಂದೆ ಸ್ಥೈರ್ಯವಾಗಿ ಆತ್ಮಸ್ಥೈರ್ಯವನ್ನು ಹೆಚ್ಚಿಸೋದಕ್ಕೆ ನಿಮಗೆ ಸಹಕಾರಿ ಕೊಡ್ಬೋದು. ನಿಮಗೆ V V I P V I ಪಿಗಳಿಂದ ನಿಮಗೊಂದಿಷ್ಟು ಬ್ಯಾಕ್ ಬೋನ್ ರೀತಿಯಲ್ಲಿ ಒಂದಿಷ್ಟು ಸಪೋರ್ಟ್ ಸಿಗುತ್ತೆ. ಅವ್ರು ಸಪೋರ್ಟ್ ಮಾಡದೆ, ಅವರು ಹೆಲ್ಪ್ ಮಾಡದೇ ಇದ್ರೂ ಪರವಾಗಿಲ್ಲ, ಹಿಂದೆ ಇದ್ದಾರೆ ಅನ್ನುವಂತಹ ಒಂದು ಗರ್ವ ಅಥವಾ ಒಂದು ಸ್ಪಿರಿಟ್, ಒಂದು ಕಾನ್ಫಿಡೆನ್ಸ್ ನಿಮಗೆ ಹೆಚ್ಚಾಗುವಂತಹ ಸಾಧ್ಯತೆಗಳಿಂದ ನಿಮಗೆ ತುಂಬಾ ಅನುಕೂಲ ಆಗುವಂತಹ ಸಾಧ್ಯತೆಗಳಿದೆ. ಇನ್ನು ಕೋರ್ಟ್ ವ್ಯಾಜ್ಯಗಳು ನಿಮ್ಮ ಪರವಾಗಿ ಆಗುವಂತಹ ಸಾಧ್ಯತೆಗಳು ತುಂಬಾ ಸ್ಪಷ್ಟವಾಗಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ನೋಡಿದ್ರಲ್ಲ, ಈ ಒಂದು ತಿಂಗಳಲ್ಲಿ ಬಹಳಷ್ಟು ಒಳ್ಳೆ ಒಳ್ಳೆ ಫಲಗಳು ಖಂಡಿತವಾಗ್ಲೂ ಇದೆ. ಆದ್ರೆ ಆ ಒಳ್ಳೆ ಒಳ್ಳೆ ಫಲಗಳು ಸಿಗೋದಕ್ಕೆ ದೈವ ಕೃಪೆ ಬೇಕು. ಜೊತೆಗೆ ಮೊದಲು ನಾನು ಈ ವಿಡಿಯೋದಲ್ಲಿ ಪ್ರಾರಂಭದಲ್ಲಿ ಹೇಳಿದಾಗೆ ಆ ಎಚ್ಚರಿಕೆಗಳನ್ನ ನೀವು ಫಾಲೋ ಮಾಡಬೇಕು. ಅಂದಾಗ ಈ ಎಲ್ಲ ಒಳ್ಳೆ ಫಲಗಳು ನಿಮಗೆ ಕೈಗೂಡುತ್ತವೆ, ಸಿಗ್ತವೆ ಅನ್ನುವಂಥದ್ದು ಇಲ್ಲಿ ನೀವಿಲ್ಲಿ ಗಮನಿಸಬೇಕಾಗತ್ತೆ. ಇನ್ನು ಈ ಒಳ್ಳೆ ಫಲಗಳು ಸಿಗೋದಕ್ಕೆ ಪರಿಹಾರಗಳು ಖಂಡಿತವಾಗ್ಲೂ ತಿಳಿಸ್ಕೊಳ್ಳೋಣ. ಪರಿಹಾರಗಳು ತಿಳಿಸೋದಕ್ಕಿಂತ ಮುಂಚೆ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಅಲ್ಲೂ ಕೂಡ ಹನ್ನೆರಡು ರಾಶಿಯವರ ರಾಶಿ ಫಲದ ಲಿಂಕ್ ಸಿಗುತ್ತೆ. ನಿಮಗೆ ಇಷ್ಟವಾಗಿರ್ತಕ್ಕಂಥ ವಿಡಿಯೋವನ್ನ ನೋಡಿಕೊಂಡು ತಿಳ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ವೀಕ್ಷಕರೇ, ಈ ಮೀನ್ ರಾಶಿಯವರು ಸೆಪ್ಟೆಂಬರ್ ತಿಂಗಳಲ್ಲಿ ಬಹಳ ವಿಶೇಷವಾಗಿ ಈ ಶಿವನ ಆರಾಧನೆ ಮಾಡುವಂಥದ್ದು, ಶಿವ ಪೂಜೆ ಮಾಡುವಂಥದ್ದು, ಶಿವನ ಮಂದಿರಕ್ಕೆ ಭೇಟಿ ಕೊಡುವಂಥದ್ದು, ಶಿವನ ಆರಾಧನೆ ಮಾಡೋದ್ರಿಂದ ಖಂಡಿತ ಒಳ್ಳೆ ಫಲ ಸಿಗುತ್ತೆ. ಜೊತೆಗೆ ಕುಲದೇವರ ಆರಾಧನೆ ಮಾಡ್ತಕ್ಕಂಥದ್ದು, ಕುಲದೇವರ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ರಿಂದ ಒಳ್ಳೆ ಫಲ ಸಿಗುತ್ತೆ. ಗುರುವಿನ ಆರಾಧನೆ ಮಾಡಿ, ಖಂಡಿತವಾಗ್ಲೂ ಗುರುಗ್ರಹದ ಒಂದು ಪರಿಣಾಮಗಳು ತುಂಬಾ ಚೆನ್ನಾಗಿರ್ತಕ್ಕಂಥದ್ದು, ಒಳ್ಳೆ ಫಲಗಳು ಸಿಗಲಿ. ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನ ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.